ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇವತ್ತು ಗುರುವಾರ, ಪೂಜೆ ಎಲ್ಲ ಆಯ್ತು ನಂದು. ಸ್ವಲ್ಪ ಹೊರಗಡೆ ಹೋಗಿ ಬರೋದಿದೆ. ಸ್ವಲ್ಪ ಬ್ಲೌಸ್ಗಳೆಲ್ಲ ಎಂಬ್ರಾಯ್ಡಿಂಗ್ ಕೊಟ್ಟು ಬರೋಣ ಅಂತ ಇದ್ದೀನಿ. ಅದಕ್ಕೆ ಇವಾಗ ಹೋಗಿ ಬರಬೇಕು. ಹಂಗೆ ಮೊನ್ನೆ ಮದುವೆ ಕರೆಯೋಕೆ ಬಂದಿದ್ರಲ್ಲ, ಅದಕ್ಕೆ ಒಂದೆರಡು ಬ್ಲೌಸ್ ಹೊಲ್ಸೋಣ ಅಂತ ಇದ್ದೀನಿ. ಅಂದರೆ ನಾನೇ ಹೊಲ್ಕೊತೀನಿ, ಬಟ್ ಎಂಬ್ರಾಯ್ಡಿಂಗ್ ಮಾಡಿಸ್ಕೊಡೋಣ ಅಂತ ಇದ್ದೀನಿ. ಇನ್ನೇನು ಇನ್ನೊಂದು ವಾರ ಐತೆ ಅಷ್ಟೇ. ನಾನು ಊರಿಗೆ ಹೋಗೋದ್ರೊಳಗಡೆ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ. ಅಲ್ಲಿ ಎಂಬ್ರಾಯ್ಡಿಂಗ್ ಮಾಡಿಸ್ಕೊಂಬಂದು ನಾನು ಸ್ಟಿಚಿಂಗ್ ಮಾಡ್ಕೊಬೇಕಿನ್ನು. ಕೇಳ್ಕೊಂಬರ್ತೀನಿ ಹೋಗಿ ನೋಡೋಣ. ಅವ್ರೇನಾದ್ರು ಎಂಬ್ರಾಯ್ಡಿಂಗ್ ಹಾಕ್ಕೊಡ್ತೀನಿ ಅಂತ ಹೇಳಿದ್ರೆ ಆಮೇಲೆ ಅಲ್ಲಿಂದ ಈಸ್ಕೊಂಬಂದು ನಾನು ಸ್ಟಿಚಿಂಗ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಅದಕ್ಕೆ ಹೋಗ್ಬಿಟ್ಟು ಕೇಳ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಜಾಸ್ತಿ ಇದೆ ಸೀರೆಗಳೆಲ್ಲ ಹಾಕ್ಸೋದು, ಆದರೆ ಸದ್ಯಕ್ಕೆ ಇವಾಗ ಒಂದೆರಡು ಹಾಕ್ಸ್ಕೊಳ್ಳೋಣ ಅಂತ ಇದ್ದೀನಿ. ಅದಕ್ಕೆ ನೋಡೋಣ ಅರ್ಜೆಂಟಿಗೆ ಕೊಡ್ತಾರಾ ಇಲ್ವಾ ಅಂತ ಹೋಗ್ತಿದ್ದೀನಿ, ಕೇಳ್ಕೊಂಬರೋಣ ಅಂತ. ನೋಡ್ಬೇಕು, ಅಲ್ಲಿ ಹೋದ್ಮೇಲೆ ಅವ್ರು ಏನು ಹೇಳ್ತಾರೋ ಕೇಳ್ಬಿಟ್ಟು, ಅವ್ರೇನಾದ್ರು ಆಗಲ್ಲ ಅಂತ ಹೇಳಿದ್ರೆ ತೊಗೊಂಡು ಬಂದ್ಬಿಟ್ಟು ನಾನೇ ಸ್ಟಿಚಿಂಗ್ ಮಾಡ್ಕೊತೀನಿ. ಸ್ಟಿಚಿಂಗ್ ಮಾಡ್ಕೊಂಡ್ಮೇಲೆ ಬೇಕಿದ್ರೂ ಹಾಕ್ಸ್ಕೊಬೋದಲ್ಲ, ಅದಕ್ಕೆ ನೋಡೋಣ. ಸ್ಟಿಚಿಂಗ್ ಹಾಕ್ಸ್ಬಿಟ್ಟು ಆಮೇಲೆ ಬೇಕಿದ್ರೆ ಮದುವೆ ಎಲ್ಲ ಮುಗಿಸ್ಕೊಂಡು ವರ್ಕ್ ಹಾಕ್ಸ್ಕೋಬೇಕು. ಇವಾಗ ನನಗೂ ಅರ್ಜೆಂಟ್ ಆಗೋಯ್ತು. ಹೋಗೋಣ ಹೋಗೋಣ ಅಂತ ತುಂಬ ದಿನದಿಂದ ಅನ್ಕೊತಾನೆ ಇದ್ದೀನಿ, ಹೋಗೋಕ್ಕೆ ಆಗಿರಲಿಲ್ಲ. ಅದಕ್ಕೆ ಇವತ್ತು ಹೋಗಿ ಕೇಳ್ಕೊಂಬರೋಣ ಅಂತ ಹೋಗ್ತಾಯಿದ್ದೀನಿ. ನೋಡಬೇಕು, ಅವ್ರಿಗೂ ಪಾಪ ಕೆಲಸ ತುಂಬ ಇರುತ್ತೆ, ಎಂಬ್ರಾಯ್ಡಿಂಗ್ ಕೆಲಸಗಳು. ಟೈಮ್ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಬನ್ನಿ ಅಂತ ಹೇಳಿದ್ದಾರೆ. ನೋಡೋಣ ಏನು ಹೇಳ್ತಾರೋ ಗೊತ್ತಿಲ್ಲ. ಏನಪ್ಪ ಇವ್ರು ಯಾವಾಗ ಅಡುಗೆ ಮನೇಲೇ ವೀಡಿಯೋ ಮಾಡ್ತಾರೆ ಅಂತ ಅಂದ್ಕೊಬೇಡಿ. ಯಾಕೆಂದರೆ ಅಲ್ಲಿ ತುಂಬ ಸೌಂಡು, ಈ ಕಡೆ ಕೆಲಸ ನಡೀತಾ ಇದೆಯಲ್ಲ ಅಲ್ಲೂ ಸೌಂಡು, ಅಲ್ಲಿದ್ದರೆ ಅಂತ ತುಂಬಾ ಸೌಂಡ್ ಬರುತ್ತೆ. ಹಾಗಾಗಿ ನಾನು ಯಾವಾಗ ಇಲ್ಲೇ ನಿಂತ್ಕೊಂಡು, ಇದು ಸ್ವಲ್ಪ ಸೌಂಡು ಅಷ್ಟು ಕಿಟಕಿ ಹಾಕ್ಬಿಟ್ರೆ ಸ್ವಲ್ಪ ಸೌಂಡ್ ಕಡಿಮೆ ಆಗುತ್ತೆ. ಬಾಗಿಲು ತೆಗೆದ್ಬಿಟ್ಟು ಏನಾದರೂ ವೀಡಿಯೋ ಮಾಡ್ಕೊತೀನಿ ಅಂದರೆ ತುಂಬ ಸೌಂಡ್ ಬರುತ್ತೆ. ಅದಕ್ಕೆ ಯಾವಾಗ ನಾನು ಇಲ್ಲೇ ವೀಡಿಯೋ ಮಾಡ್ಕೋತಾ ಇರ್ತೀನಿ. ಇನ್ನೂ ಊಟ ಆಗಿಲ್ಲ, ಊಟ ಮಾಡ್ಕೊಂಡು ಹೋಗಬೇಕು. ಅಲ್ಲಿ ಟೈಮ್ ಬೇರೆ ಆಯಿತು. ಈ ಟ್ರಾಫಿಕಲ್ಲಿ ಹೋಗಿ ಬರೋದೇ ಅರ್ಧ ನನಗೆ ಹಿಂಸೆ ಆಗ್ಬಿಡುತ್ತೆ ಅಷ್ಟು ದೂರ. ಯಾವತ್ತೂ ಹೋಗಿಲ್ಲ, ಇದೇ ಫಸ್ಟ್ ಟೈಮ್ ನಾನು ಅಲ್ಲಿ ಹೋಗ್ತಾ ಇರೋದು. ಯಾಕೆಂದರೆ ಅವರು ಪಾಪ ರೆಸ್ಟ್ ಇರಲ್ಲ, ಅವ್ರಿಗೂ ತುಂಬ ಕೆಲಸ. ಸಖತ್ ಬ್ಲೌಸ್ಗಳು ಅವರು ಸ್ಟಿಚಿಂಗು ಮಾಡ್ತಾರೆ, ಇದನ್ನು ಮಾಡ್ತಾರೆ. ನೋಡಬೇಕು. ನಾನು ಲಾಸ್ಟ್ ಟೈಮಲ್ಲಿ ಹೋಗ್ತಾ ಇದ್ದೀನಿ. ಇನ್ನೇನು ಇನ್ನೊಂದು 4 ದಿನದಲ್ಲಿ ಕೊಡಬೇಕು ನನಗೆ. ಅವರು ಏನು ಮಾಡ್ತಾರೋ ಗೊತ್ತಿಲ್ಲ. ಅಟ್ಲೀಸ್ಟ್ ಒಂದಾದರೂ ಹಾಕ್ಸ್ಕೊಳ್ಳೋಣ ಅಂತ ಇದ್ದೀನಿ, ಮುಹೂರ್ತ ಟೈಮ್ಗೆ ಹಾಕ್ಕೊಳ್ಳೋಕ್ಕೆ ಅಂತ. ನೋಡಬೇಕು ಅವರು ಏನು ಮಾಡ್ತಾರೆ ಅಂತ. ಸೊ ತುಂಬ ಸೌಂಡ್ ಇದೆ, ನಾನು ಏನು ಇದೇ ಮಾಡಿಲ್ಲ ನಾನು ಬೆಳಗ್ಗೆಯಿಂದನೂ. ಸೊ ಹಂಗೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಆ ಕಡೆಯಿಂದ ಬರೋವಾಗ ಏನಾದರೂ ಟೈಮ್ ಸಿಕ್ಕಿದ್ರೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಇದ್ದೀನಿ. ನೋಡ್ಬೇಕು ಅಲ್ಲಿಂದ ಎಷ್ಟೊತ್ತಾಗುತ್ತೋ ಏನೋ. ಇವಾಗಲೇ ಆಗಲೇ 10:30 ಆಗ್ತೈತೆ. ಇನ್ನು ಅಲ್ಲಿಗೆ ಹೋಗಿ ಬಂದು ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ, ನೋಡಬೇಕು.
3 ಗಂಟೆ ಬೇಗ ಬರೋಣ ಅಂತ ಹೋಗಿದ್ದು ಫ್ರೆಂಡ್ಸ್ ನಾನು. ಬಟ್ ಅಲ್ಲಿಂದ ಬರೋ ಅಷ್ಟರಲ್ಲಿ 3 ಗಂಟೆ ಆಗೋಯಿತು. ನಾನು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೂ ಹೋಗೋಕ್ಕಾಗಲಿಲ್ಲ, ಟೈಮ್ ಆಗೋಯಿತು ಅಲ್ಲೇ. ಅಲ್ಲೇನಾಗೋಯಿತು ಅಂದರೆ ಬನ್ನೇರ್ಘಟ್ಟ ಸರ್ಕಲ್ಗೆ ನಾನು ಬಸ್ಸಿಗೆ ಹೋದೆ. ಸರ್ಕಲಿಂದ ಯಾರೋ ಒಬ್ಬರು ಆಟೋದವರು, ಸರಿ ನಾನು ಅದು ಅವ್ರ ಹತ್ರ ಫೋನ್ ಮಾಡಿ ಕೇಳಿಕೊಂಡೆ, ಅವರು ಇಂಥ ಹತ್ರ ಬನ್ನಿ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ನಾನು ಆಟೋದವ್ರನ್ನ ಕೇಳ್ಕೊಂಡು ಅಲ್ಲಿಂದ ಹೊರಟೆ. ಅವ್ರು ಆಟೋದವ್ರು ಕೂರಿಸ್ಕೊಂಬಿಟ್ಟು, ಅದು ಸೆಂಟ್ರಲ್ಲೇ ಇದೆ, ಅದು ಮೇಯ್ನ್ ರೋಡಲ್ಲೇ ಇದೆ. ಬಟ್ ಅವ್ರು ನನಗೆ ಅಲ್ಲಿ ಸುತ್ತಿಸಿ ಇಲ್ಲಿ ಸುತ್ತಿಸಿ ನನಗೆ ಅಡ್ರೆಸ್ ಗೊತ್ತಿಲ್ಲ ಅಂತಂದು ಹೇಳ್ಬಿಟ್ಟು ಎಲ್ಲೋ ಮೇಯ್ನ್ ರೋಡಲ್ಲಿ ಬಿಟ್ಟು ಹೋಗ್ಬಿಟ್ರು. ಸೊ ಅದಾದಮೇಲೆ ಹುಡುಕಿ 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 ಅಲ್ಲೇ ತುಂಬಾ ಸುಸ್ತಾಗೋಯಿತು ನನಗೆ. ಯಾಕಾದರೂ ಬಂದನಪ್ಪ ಒಬ್ಬಳೇ ಅಂತ ಅನ್ನಿಸ್ಬಿಡ್ತು ನನಗೆ. ಆ ಥರ ಆಯಿತು. ಕೊನೆಗೆ ಏನೋ ಫೋನು ಎಲ್ಲ ಮಾಡಿಕೊಂಡು ಕೊನೆಗೆ ಹೋದೆ ನಾನು. ಅಂದರೆ ನನಗೆ ಆಟೋದವರು ಅಪ್ಪ ಮಿಸ್ಗೈಡ್ ಮಾಡಿಬಿಟ್ರು. ಆಮೇಲೆ ಒಬ್ಬರು ನಾನು ಅಲ್ಲೇ ಸುತ್ತುತ್ತಾ ಇರೋದನ್ನು ನೋಡಿಬಿಟ್ಟು ಯಾಕಮ್ಮ ಎಲ್ಲೋಗಬೇಕು ಅಂತ ಕೇಳಿದ್ರು. ಆಮೇಲೆ ನಾನು ಅದು ಅಡ್ರೆಸ್ ಹೇಳಿದ ತಕ್ಷಣ ಇಲ್ಲೇ ಇದೆ ಹೋಗಿ ಅಂತಂದೇಳಿ ಆಮೇಲೆ ರೋಟಿ ಅಂಗಡಿಯವರು ಕರೆಕ್ಟಾಗಿ ಅಡ್ರೆಸ್ ಹೇಳಿದ್ರು. ಆಮೇಲೆ ನನಗದು ಸಿಕ್ತು. ಹೋಗ್ಬಿಟ್ಟು ಅವ್ರ ಹತ್ರ ಎಲ್ಲ ಮಾತಾಡ್ಬಿಟ್ಟು, ಅವರು ತುಂಬ ಬ್ಯುಸಿ ಇರ್ತಾರೆ ಅಂಥದ್ರಲ್ಲೂ ನಾನು ಈಸ್ಕೋತಾರ ಇಲ್ವಾ ಅಂದ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಮಾತಾಡಿಸ್ಬಿಟ್ಟು ಆಯಿತು ಬೇಗನೆ ಕೊಡ್ತೀನಿ ಅಂತಂದು ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಮಾತಾಡಿಸಿ ಕಳಿಸಿದ್ರು. ಆಮೇಲೆ 2 ದಿನದಲ್ಲೇ ಕೊಡ್ತೀನಿ ಅಂತಲೂ ಹೇಳಿದ್ರು. ಇಲ್ಲಿ ನಾವಿರೋ ಕಡೆ ಏನಾಗುತ್ತೆ ಅಂದರೆ ಕೊಡೋದಿಲ್ಲ ಬೇಗ, 1 ತಿಂಗಳು 1.5 ತಿಂಗಳು ಮಾಡಿಬಿಡ್ತಾರೆ. ಸೊ ಬೇಗ ಕೊಡೋದಿಲ್ಲ. ಆದ್ರೂ ಪರವಾಗಿಲ್ಲ, ದೂರ ಆದ್ರೂ ಬೇಗ ಕೊಡ್ತಾರಲ್ಲ ಅಂತಂದು ಹೇಳ್ಬಿಟ್ಟು ನಾನು ಕೊಟ್ಬಿಟ್ಟು ಬಂದೆ. ಇನ್ನು ಸೀರೆಗಳು ಕುಚ್ಚೆಲ್ಲ ಕಟ್ಟೋದಿದೆ ನಂದು. ಮದುವೆಗೆ ಹೋಗೋ ಅಷ್ಟರಲ್ಲಿ ಬಟ್ಟೆಗಳು, ನನ್ನ ಬ್ಲೌಸ್ಗಳು, ಸೀರೆಗಳು ಕುಚ್ಚು ಕಟ್ಟೋದು ಎಲ್ಲ ಇದೆ, ಅದೆಲ್ಲ ಮುಗಿಸ್ಕೊಡ್ಬೇಕು ನಾನು. ಒಬ್ಬೊಬ್ಬರೇ ಹೊರಗಡೆ ಹೋದಾಗ ತುಂಬ ಪ್ರಾಬ್ಲಮ್ ಆಗಿಬಿಡುತ್ತೆ. ಅದರಲ್ಲೂ ಬೆಂಗಳೂರಲ್ಲಿ ಟ್ರಾಫಿಕಲ್ಲಿ ಓಡಾಡ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ. ಸೊ ಇವಾಗ ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಒಂದು ಸೀರೆ ಕುಚ್ಚೈತೆ ಕಟ್ಟೋಣ ಅಂತಂದು ಹೇಳ್ಬಿಟ್ಟು ನನ್ನ ಮಗನೂ ಬಂದಿದ್ದ, ಅವನಿಗೂ ನನಗೂ ಇಬ್ರಿಗೂ ಸೇರಿಸಿ ಸಾಯಂಕಾಲ ಕಾಫಿ ಮಾಡ್ಕೊತಾ ಇದ್ದೆ. ಕಾಫಿ ಕುಡಿದ್ಬಿಟ್ಟು ಕುಚ್ಚು ಕಟ್ಟೋಣ ಅಂದ್ಕೊಂಡಿದ್ದೆ. ಬಟ್ ಬಟ್ಟೆಗಳು 4-5 ದಿನದಿಂದ ತೊಳೆದೇ ಇರಲಿಲ್ಲ, ಎಲ್ಲ ಹಂಗೆ ಇತ್ತು. ಅದಕ್ಕೆ ಇವತ್ತು ಬಟ್ಟೆ ಎಲ್ಲ ತೊಳೆದಾಕ್ಬಿಟ್ಟು ನಾಳೆ ಬೆಳಗ್ಗೆ ಕುಚ್ಚು ಕಟ್ಟೋಣ ಅಂತಂದು ಹೇಳ್ಬಿಟ್ಟು ಟೀ ಮಾಡಿ ನನ್ನ ಮಗನಿಗೂ ಕೊಡ್ತಾಯಿದ್ದೀನಿ. ಕೊಟ್ಬಿಟ್ಟು ಬಟ್ಟೆ ತೊಳೆಯೋಣ, ತುಂಬ ಹೊಟ್ಟೆ ಬೇರೆ ಹಸಿತಾ ಇತ್ತು. ಅದಕ್ಕೆ ಸ್ವಲ್ಪ ಬಿಸ್ಕೆಟ್ ಆದರೂ ತಿನ್ನೋಣ ಅಂತಂದು ಹೇಳ್ಬಿಟ್ಟು ಟೀ ಮಾಡ್ಕೊಂಡು ಇಬ್ಬರು ಬಿಸ್ಕೆಟ್ ಅದು ತಿನ್ಕೊತಾ ಇದ್ವಿ. ಸೊ ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಒಂದು ಲೈಕ್ ಮಾಡಿ, ಹೊಸ್ದಾಗಿ ಯಾರಾದರೂ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you friends.